ಮಾಡ್ತಾ ಇದ್ದಾರೆ. ಎಲ್ರಿಗೂ ಆ ಕೃಷ್ಣನ ಹತ್ರ ಗುರುಗಳಿಗೆ ಹೆಚ್ಚಿಗೆ ಆಶೀಸ್ ಕೊಡಲಿ ಅಂತ, ಹಾಗೆ ಎಲ್ಲ ಭಕ್ತರೊಂದಿಗೆ ಆಶೀರ್ವಾದ ಕೊಡಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಪೌರ್ಣಮಿ ತುಂಬ ವಿಶೇಷ. ತಿಂಗಳಲ್ಲಿ 15 ದಿವಸ ಶುಕ್ಲ ಪಕ್ಷ, 15 ದಿವಸ ಕೃಷ್ಣ ಪಕ್ಷ ಅಂತ ಎರಡು ಪಕ್ಷಗಳಿರುತ್ತೆ. ಅದರಲ್ಲಿ ಈ 15 ದಿವಸ ಶುದ್ಧ ಚಂದ್ರ ಇರ್ತಾರೆ. ಆ ಶುದ್ಧ ಚಂದ್ರ ಇರುವಾಗ ಯಾವ ಕಾರ್ಯಕ್ರಮಗಳನ್ನ ಮಾಡಿದ್ರು ವಿಶೇಷವಾಗಿ ಫಲದಾಯಕ ಕೊಡುತ್ತೆ ಅಂತ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಇದೆ. ಆದಷ್ಟು ಕೃಷ್ಣ ಪಕ್ಷದ ಷಷ್ಠಿವರೆಗೆ ಮಾತ್ರ ಶುಭ ಕಾರ್ಯಗಳನ್ನ ಮಾಡ್ತೀವಿ, ಅಲ್ಲಿಂದ ಮುಂದಕ್ಕೆ ಮಾಡೋದಿಲ್ಲ, ಪೂರ್ಣಚಂದ್ರ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಅಂಥದ್ರಲ್ಲಿ ಕೆಲವು ದೇವಾಲಯಗಳಲ್ಲಿ ಮತ್ತು ಕೆಲವು ತೀರಗಳಲ್ಲಿ ಇಂದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತ ಆಚರಣೆಯನ್ನು ಸಹ ಮಾಡ್ತಾರೆ. ಅಮಾವಾಸ್ಯೆಗಿಂತ ಪೌರ್ಣಮಿಲಿ, ಯಾಕೆಂದರೆ ಶುದ್ಧ ಚಂದ್ರ ಇರ್ತಾನೆ. ನಾವು ಹಾಲು ಯಾವ ರೀತಿ ಅಮೃತನ ಆ ರೀತಿ ಇವತ್ತು ಶುದ್ಧ ಚಂದ್ರ ಇರ್ತಾನೆ. ಹಾಲೇ ಅಷ್ಟು ಶುದ್ಧ ಇರುವಾಗ ಚಂದ್ರ ಎಷ್ಟು ಶುದ್ಧ ಇರೋದು ತುಂಬ ವಿಶೇಷ ಅಂತ ಪೌರ್ಣಮಿಯ ದಿವಸ ಪೂಜೆಗಳು, ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಕೆಲವರು ಹೇಳ್ತಾರೆ ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ಶುಭ ಕಾರ್ಯಗಳನ್ನ ಯಾಕೆ ಮಾಡಬಾರದು ಅಂತ. ಅಂದರೆ ಮಾಡಬಾರ್ದು ಅಂತ ಶಾಸ್ತ್ರ ಇಲ್ಲ. ತುಂಬ ಪೂರ್ಣಿಮೆ ಇರುವಾಗ, ತುಂಬ ಅಮಾವಾಸ್ಯೆ ಇರೋ ದಿವಸ ಶುಭ ಕಾರ್ಯಗಳು ಮಾಡಿದ್ರೆ ತಪ್ಪೇ ಇರೋದಿಲ್ಲ. ಅಮಾವಾಸ್ಯೆ ದಿವಸ ಮಾಡಿದ್ರೆ ಪಿತೃಗಳಿಗೆ ಆಶೀರ್ವಾದ ಆಗಿ, ಯಾಕೆಂದರೆ ದೇವ ಪಿತೃಕಾರ್ಯಾನಾಮ್ ಅನ್ನೋ ಥರ ಪಿತೃಗಳ ಆಶೀರ್ವಾದ ನಮಗೆ ಬೇಕು ಅಂತ ಹೇಳಿದ್ರೆ ಅಮಾವಾಸ್ಯೆ ದಿವಸ ನಾವು ಏನೇ ಕಾರ್ಯಕ್ರಮಗಳನ್ನ ನೆಲೆಗೊಂಡು ನಾವು ಮಾಡಿದ್ರು ಸಹ ಅವತ್ತು ನಮಗೆ ಆ ಕಾರ್ಯಕ್ರಮ ತುಂಬ ಸಿದ್ಧಿ ಆಗಿ ಆಗುತ್ತೆ. ಆದ್ದರಿಂದ ಅಂಥದ್ರಲ್ಲಿ ಪೌರ್ಣಮಿ ದಿವಸ ಈ ಗಂಗಾ ಆರತಿ ಅಂತ ನೀವೆಲ್ಲ TV ಇದರಲ್ಲಿ ನೋಡಿರ್ಬೋದು, ಕೆಲವರು ಹೋಗಿ ನೋಡಿ ಅಲ್ಲಿ ಅನುಭವಿಸ್ಕೊಂಡು ಬಂದಿದ್ದೀವಿ. ಅಮಾವಾಸ್ಯೆಗಿಂತ ಪೌರ್ಣಮಿಲಿ, ಯಾಕೆಂದರೆ ಶುದ್ಧ ಚಂದ್ರ ಇರ್ತಾನೆ. ನಾವು ಹಾಲು ಯಾವ ರೀತಿ ಅಮೃತನ ಆ ರೀತಿ ಇವತ್ತು ಶುದ್ಧ ಚಂದ್ರ ಇರ್ತಾನೆ. ಹಾಲೇ ಅಷ್ಟು ಶುದ್ಧ ಇರುವಾಗ ಚಂದ್ರ ಎಷ್ಟು ಶುದ್ಧ ಇರೋದು ತುಂಬ ವಿಶೇಷ ಅಂತ ಪೌರ್ಣಮಿಯ ದಿವಸ ಪೂಜೆಗಳು, ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಕೆಲವರು ಹೇಳ್ತಾರೆ ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ಶುಭ ಕಾರ್ಯಗಳನ್ನ ಯಾಕೆ ಮಾಡಬಾರದು ಅಂತ. ಅಂದರೆ ಮಾಡಬಾರ್ದು ಅಂತ ಶಾಸ್ತ್ರ ಇಲ್ಲ. ತುಂಬ ಪೂರ್ಣಿಮೆ ಇರುವಾಗ, ತುಂಬ ಅಮಾವಾಸ್ಯೆ ಇರೋ ದಿವಸ ಶುಭ ಕಾರ್ಯಗಳು ಮಾಡಿದ್ರೆ ತಪ್ಪೇ ಇರೋದಿಲ್ಲ. ಅಮಾವಾಸ್ಯೆ ದಿವಸ ಮಾಡಿದ್ರೆ ಪಿತೃಗಳಿಗೆ ಆಶೀರ್ವಾದ ಆಗಿ, ಯಾಕೆಂದರೆ ದೇವ ಪಿತೃಕಾರ್ಯಾನಾಮ್ ಅನ್ನೋ ಥರ ಪಿತೃಗಳ ಆಶೀರ್ವಾದ ನಮಗೆ ಬೇಕು ಅಂತ ಹೇಳಿದ್ರೆ ಅಮಾವಾಸ್ಯೆ ದಿವಸ ನಾವು ಏನೇ ಕಾರ್ಯಕ್ರಮಗಳನ್ನ ನೆಲೆಗೊಂಡು ನಾವು ಮಾಡಿದ್ರೂ ಸಹ ಅವತ್ತು ನಮಗೆ ಆ ಕಾರ್ಯಕ್ರಮ ತುಂಬ ಸಿದ್ಧಿ ಆಗಿ ಆಗುತ್ತೆ. ಆದ್ದರಿಂದ ಅಂಥದ್ರಲ್ಲಿ ಪೌರ್ಣಮಿ ದಿವಸ ಈ ಗಂಗಾ ಆರತಿ ಅಂತ ನೀವೆಲ್ಲ TV ಇದರಲ್ಲಿ ನೋಡಿರ್ಬೇಕು, ಕೆಲವರು ಹೋಗಿ ನೋಡಿ ಅಲ್ಲಿ ಅನುಭವಿಸ್ಕೊಂಡು ಬಂದಿದ್ದೀವಿ. ನಮ್ಮ ಊರುಗಳಲ್ಲಿ ನಮ್ಮ ಮಾತೆಗೆ ನಾವು ಆರತಿ ಎಲ್ಲೂ ನಡೆಸ್ತಾ ಇಲ್ವೇನೋ ಅನ್ನೋದೊಂದು ಮನಸ್ಸಲ್ಲಿ ನಮಗೆ ಇಷ್ಟು ದಿವಸ ಇತ್ತು. ಆದರೆ ಇವತ್ತು ನೋಡಿ ಆನಂದ ಬಾಷ್ಪನೇ ಬರೋ ಥರ ಆಯಿತು ನಮಗೆ. ಈ ಕಾವೇರಿ ಮಾತೆ ತಾಯಿಗೆ ನಾವು ಪೂರ್ವಾರ್ಜಿತ ಪುಣ್ಯ ಅಂತ ಕಾಣುತ್ತೆ. ಇವತ್ತು ನಾವೆಲ್ಲ ಯತಿಗಳ ಜೊತೆ, ಅಂದರೆ ಯತಿಗಳು ಅಂದರೆ ದೇವರನ್ನು ನಾವು ಪ್ರತ್ಯಕ್ಷ ನೋಡೋಕ್ಕಾಗೋದಿಲ್ಲ. ಅವರು ಆ ಸಾಧನೆ ಜಪ ತಪಗಳನ್ನ ಮಾಡೋದ್ರಿಂದ ಯತಿಗಳನ್ನ ನಾವು ದೈವ ಸ್ವರೂಪದಲ್ಲಿ ನೋಡ್ತೀವಿ. ಅಂಥ ಒಂದು ಸ್ವರೂಪ ಅವರ ಜೊತೆ ನಾವು ಈ ಕಾವೇರಿ ಮಾತೆಗೆ ಆರತಿಯನ್ನು ತಲುಪಿಸಿದ ಕಾಶಿ ವಿಶ್ವನಾಥನಿಗೆ ಅಭಿಷೇಕ ಮಹಾಮಂಗಳಾರತಿ ಸಲ್ಲಿಸಿ ಆಮೇಲೆ ಬಂದು ಕಾವೇರಿ ಅಂದರೆ ಶಿವನ ಜೊತೆ ಶಿವನಿಗೆ ಮುಡಿಯಲ್ಲೇ ಇರ್ತಾಳೆ. ಇಂಥ ಒಂದು ಗಂಗಾ ಆರತಿನ ಅಲ್ಲಿ ತುಂಬ ವಿಶೇಷವಾಗಿ ಮಾಡ್ತಾರೆ ಪ್ರತಿನಿತ್ಯ. ನಾವು ಇವತ್ತು ಈ ಒಂದು ಹುಣ್ಣಿಮೆ ದಿವಸ ಮಾಡಿ ನಮ್ಮ ಯಾವುದೇ ಒಂದು ಆರತಿ ಮಾಡೋದು ಅಂದರೆ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ಆರತಿ ಮಾಡ್ತೀವಿ. ದೀಪ ಅಂದರೆ ಬ್ರೈಟ್ನೆಸ್ ಅಂತ. ಆ ಒಂದು ದೀಪದಿಂದ ನಮ್ಮ ಜೀವನ ಬೆಳಗಲಿ, ಯಾವಾಗಲೂ ಬ್ರೈಟ್ನೆಸ್ ಆಗೇ ಇರಲಿ, ಕಪ್ಪಾಗಿರಬಾರದು. ಯಾವ ಒಂದು ಕಾರ್ಯಕ್ರಮ ಮಾಡಿದ್ರೂ ಸಹ ಬೆಳಕೇ ಮುಖ್ಯ. ನೋಡಿ, ಯೋಚನೆ ಮಾಡಿ, ಕತ್ಲೆ ಹೊತ್ತಲ್ಲಿ ಯಾವ ಕಾರ್ಯಕ್ರಮದೂ ಇಲ್ಲ, ನಿದ್ದೆ ಮಾತ್ರ ಮಾಡ್ತಾ ಇರ್ತೀವಿ. ಬೆಳಗಿನ ಸೂರ್ಯೋದಯ ಆಗ್ತಾ ಇದ್ದಂಗೆನೆ ಎದ್ದು ಚುರುಕು ಚುರುಕಾಗಿ ಎದ್ದು ಎಲ್ಲರೂ ಸಹ ನಾಳೆ ಏನು ಮಾಡಬೇಕು, ನಾಳೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಇರ್ತೀವಿ. ಅಂಥ ಒಂದು ನಮ್ಮ ಮನಸ್ಸಲ್ಲಿ ಹುರುಪಿರುವಂಥ ದಿವಸ ಇವತ್ತು ಕಾವೇರಿ ಮಾತೆಗೆ ನಾವು ದೀಪದಿಂದ ನಮನ ಸಲ್ಲಿಸಿದ್ದೀವಿ. ನಮ್ಮ ಯಾವುದೇ ಒಂದು ಗ್ರಹ ದೋಷ, ದೃಷ್ಟಿದೋಷ ಇತ್ಯಾದಿ ದೋಷಗಳು ನೆರವೇರಬೇಕು, ಆ ದೋಷಗಳೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ದೇವಾಲಯಗಳಲ್ಲಿ ಹೋಗಿ ಮಹಾಮಂಗಳಾರತಿಗೆ ಕೂತ್ಕೊಂಡು ದರ್ಶನ ಮಾಡ್ತೀವಿ. ಅಯ್ಯೋ, ಇಲ್ಲಿ ಮಹಾಮಂಗಳಾರತಿ ಆಗುತ್ತೆ, ನಾವು ನೋಡ್ಬಿಟ್ಟೆ ಹೋಗ್ಬೇಕಪ್ಪ ಅನ್ನೋ ಮನಸ್ಸು.
ನವಗ್ರಹ ಪೂಜೆ ನೋಡಿ ತುಂಬಾ ಖುಷಿ ಪಟ್ರು. ಒಂದೊಂದು ನವಗ್ರಹಕ್ಕೂ ಒಂದೊಂದು ಗ್ರಹಕ್ಕೂ ವಿಶೇಷವಾಗಿ ವಿವರಿಸ್ತಾ ಪೂಜೆ ಮಾಡಿದ್ದು ಎಲ್ಲರಿಗೂ ತುಂಬಾ ಸಂತೋಷ ಕೊಟ್ಟಿದೆ. ಇದರಿಂದ ಬುದ್ಧಿಯವರಿಗೆ ನಾನು ತುಂಬಾ ಧನ್ಯವಾದ ತಿಳಿಸ್ತೀನಿ, ನಮ್ಮ ಇನ್ನರ್ ವೀಲ್ ಮತ್ತೆ ನಮ್ಮ ಬಂಧುಗಳ ಪರವಾಗಿ ಧನ್ಯವಾದಗಳು.
ಅನ್ನೋದಕ್ಕೋಸ್ಕರ ನದಿಗಳ ತೀರ್ಥದಲ್ಲಿ ಹೇಳುವಂಥದ್ದು. ಹಾಗೆ ನದಿಗಳಲ್ಲಿ ಮುಳುಗೋಕ್ ಹೋಗ್ತೀವಲ್ಲ ನಾವು, ಸಂಭೋಗಂ ಮೋಕ್ಷ ಸಾಧಕಂ ಅಂತ ಕರೀತಾರೆ. ಅಂದ್ರೆ ಈ ನದಿಯಲ್ಲಿ ಮುಳುಗಿ ಎದ್ದೇಳ್ತೀವಲ್ಲ ಮೋಕ್ಷ ಸಾಧನೆಗಾಗಿ. ನಾನು ಏನೇನ್ ಕರ್ಮ ಮಾಡಿರ್ತೀನೋ ನನ್ನ ತಲೆಯಿಂದ ಪಾದದ ಕೆಳಗುವರೆಗೂ ನನ್ನೆಲ್ಲ ಕರ್ಮ ಕಳೆದಿದೀಯಾ, ನನ್ನ ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದೀಯಾ ತಾಯಿ ಅಂತ ಕೈ ಮುಗಿಯುವಂತ ಸಂಸ್ಕೃತಿ ನಮ್ಮ ನದಿಗಳ ತಡದಲ್ಲಿದೆ. ಅಲ್ಲಿ ನಾವು ನದಿಗಳಲ್ಲಿ ಯಾರು ಪ್ಲಾಸ್ಟಿಕ್ ಆಗಲಿ ಕೆಟ್ಟದ್ದು ತಗೊಂಬಂದು ಹಾಕುವಂಥದ್ದಾಗ್ಬೋದು, ಹಳೆ ಬಟ್ಟೆಗಳನ್ನು ಹಾಕುವಂಥದ್ದು, ಹೋಮ ಮಾಡಿರುವಂಥ ಬೂದಿಯನ್ನು ಹಾಕುವಂಥದ್ದು, ಇದೆಲ್ಲ ಯಾರೂ ಮಾಡಬಾರ್ದು. ಯಾಕಂದ್ರೆ ಅವ್ಳನ್ನ ನನ್ನ ತಾಯಿ ಅಂತ ಕರೆದ ಮೇಲೆ ನಮ್ಮ ತಾಯಿಗೆ ತೊಡೆ ಮೇಲಿರುವಂಥ ಮಡ್ಲಿಗೆ ಕಸ ಹಾಕ್ಲಿಕ್ಕೆ ಆಗ್ತದ? ಬೂದಿ ತಂದು ಹಾಕ್ಲಿಕ್ಕೆ ಆಗ್ತದ? ರೆಸ್ಪೆಕ್ಟ್, ಆ ತಾಯಿ ಮೇಲಿರೋ ಗೌರವವನ್ನ ಯಾವತ್ತೂ ಕಳ್ಕೋಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಕಾವೇರಿ ನನ್ನ ಮಡ್ಲಿ ಕೊಟ್ಟಿದ್ದಾಳೆ ತಾಯಿ, ಪ್ರತಿ ತಿಂಗಳು ಒಂದು ಕೃತಜ್ಞತೆ ಸಲ್ಲಿಸಿ ನಿಮ್ಮೆಲ್ಲರಿಗೂ ತುತ್ತು ಕೊಡೋಕ್ ಮೇಲೆ ಎಲ್ಲರಿಗೂ ತುತ್ತು ಕೊಡುವಂತ ಒಂದು ವಾಡಿಕೆಗಳನ್ನ ನಾವು ಮಾಡ್ಕೊಂಡಿದೀವಿ ಇಲ್ಲಿ. ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ನಿಮಗೆ ಒಂದೇ ಒಂದು ಕತೆಗಳನ್ನ ಹೇಳ್ಬಿಡ್ತೀನಿ. ಯತಿ ದರ್ಶನದಿಂದ ಏನು ಲಾಭ ಅನ್ನೋ ಒಂದು ಕತೆ ಚಿಕ್ಕದು. ಯಾಕಂದ್ರೆ ಸಮಯ ಆಗಿದೆ, ನಾನು ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ. ಆದ್ರೂ ನಿಮಗೆಲ್ಲ ಎಷ್ಟು ದೂರದಿಂದ ಬಂದಿದ್ದೀರಾ, ನಾನು ನಿಮಗೆ ಕೊಡಬೇಕಾಗಿರೋದನ್ನ ಹಾಗೆ ಕಳಿಸೋಕೆ ನನಗೂ ಇಷ್ಟ ಇಲ್ಲ. ಸುಮ್ಮನೆ ಹೋಗ್ಲಿಕ್ಕೆ ಅಷ್ಟು ಕಿಲೋಮೀಟರ್ ಇಂದ ಯಾಕೆ ಬರ್ತಾರಪ್ಪ ಅಂತ ನನಗೂ ಅನಿಸ್ತದೆ ಕೆಲವೊಂದ್ಸಲ. ಯಾಕೆ ಅಂತ ಅಂದ್ರೆ ಪಡ್ಕೋಬೇಕು ನಾವು. ಇವತ್ತು ಒಂದು ಅಂಗಡಿಗೆ ಹೋಗ್ತೀರಾ ಸಾಮಾನ್ ತರ್ಲಿಕ್ಕೆ, ಹೋಗಿ ಸಾಮಾನ್ ತಗೊಳ್ತೀರೋ ಇಲ್ಲ ಹಂಗೆ ಬರ್ತೀರಾ? ಹಾಲ್ ಕರೀಲಿಕ್ಕೆ ಹಸುವಿನ ಹತ್ರ ಹೋಗ್ತೀರಾ, ತಪ್ಪಲೆ ಖಾಲಿ ತಪ್ಪಲೆ ತಗೊಂಡು ಹೋಗ್ತೀರಾ, ಅದಕ್ಕೆ ಕರ್ಕೊಂಡು ಬರ್ತೀರಾ ಹಂಗೆ ಬರ್ತೀರಾ? ನೀರಿಗೆ ಅಂತ ಒಂದು ಬಿಂದಿಗೆ ತಗೊಂಡು ಹೋಗ್ತೀವಿ, ಅದು ತುಂಬ್ಕೊಂಡು ಬರ್ತೀವ ಇಲ್ಲ ಖಾಲಿ ತರ್ತೀವ? ಆದ್ರೆ ಈ ವಸ್ತುಗಳನ್ನೆಲ್ಲ ತುಂಬ್ಕೊಂಡು ಬರ್ತಾ ಇದ್ದೀರಾ, ಆದ್ರೆ ನಿಮ್ ಹೃದಯಕ್ಕೆ, ನಿಮ್ ಮನಸ್ಸಿಗೆ, ನಿಮ್ ಭಾವಕ್ಕೆ ಏನ್ ತುಂಬ್ಕೊಂಡು ಬರ್ತೀರಾ ದೇವಸ್ಥಾನಕ್ಕೆ, ಮಠಕ್ಕೆ ಹೋದ್ರೆ? ನಿಮ್ಮ ಬ್ಯಾಗಲ್ಲಿ ಈಗ ಪ್ರಸಾದ ಕೊಟ್ಟರು, ನವಗ್ರಹ ಪೂಜೆ ಮಾಡಿದ್ದು, ಬ್ಯಾಗ್ ತುಂಬ್ತು, ಒಂದು ಎಕ್ಸ್ಟ್ರಾ ಆಯ್ತು. ಆದ್ರೆ ನೀವ್ ಎಕ್ಸ್ಟ್ರಾ ಏನ್ ತಗೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರೆ ಏನ್ ತಗೊಂಡು ಹೋಗ್ತೀರಾ ಎಕ್ಸ್ಟ್ರಾ? ನಾವ್ ಎಲ್ಲಿ ಬರ್ತೀವಿ ಅಂತಂದ್ರೆ ನಮ್ ಕರ್ಮಗಳನ್ನ ಕಳ್ಕೊಳ್ಳೋಕೆ ಯತಿಗಳನ್ನ ದರ್ಶನ ಮಾಡ್ತೀವಿ. ಈ ಭಾರತದಲ್ಲಿ ಸನಾತನ ಧರ್ಮ ನಮ್ದೇನಿದೆ ಅಂತಂದ್ರೆ ಯತಿಗಳ ರೂಪದಲ್ಲಿ ನೀನು ದೇವರನ್ನ ಕಾಣುವಂತಿದೆ. ಬಹಳ ಜನರು ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ನಾನು ಈ ಮಾತು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋದಾಗ ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತು ಶಂಕರ ಅಂತ ಒಂದು ಕಡೆ ಹೇಳ್ತಾರೆ ಆಗಮಶಾಸ್ತ್ರ.
ಅರ್ಚಕನ ಪ್ರಭಾವದಿಂದ ದೇವರನ್ನ ನಾವು ನೋಡ್ತೀವಿ. ಭವತಿ ಶಂಕರ, ಅವನು ಸಹ ಕೃಷ್ಣನಾಗಿರ್ತಾನೆ ಅಂತ. ಆ ವಿನಯತೆ ಇದೆಯಲ್ಲ, ಆ ನಮ್ರತೆ ಇದೆಯಲ್ಲ, ಆ ಒಂದು ಅರ್ಚಕರಿಗೆ ಆ ಭಾವಗಳು ಇರಬೇಕು ದೇವಸ್ಥಾನದಲ್ಲಿ. ಆ ಮೃದು ನಾನು ಕೇಳ್ತೀನಿ ನಾನು. ಹಾಗಾಗಿ ಒಂದು ವಿಚಾರದಲ್ಲಿ ಏನು ಅಂತಂದ್ರೆ, ನಾವು ಬಂದಿರೋದು ಯಾಕಪ್ಪ ಅಂತಂದ್ರೆ ಏನಾದ್ರೂ ತಗೊಂಡೋಗ್ಲಿಕ್ಕೆ ಬಂದಿರ್ತೀವಿ. ಏನ ಇಲ್ಲಿ ಗುರು ಸ್ಪರ್ಶವನ್ನ ಮಾಡ್ತೀರಾ, ಗುರು ತಪಸ್ಸು ಮಾಡಿದ್ದನ್ನ ನಾನು ಇಟ್ಕೊಳಕ್ ಬರೋದಿಲ್ಲ. ನೀವೆಲ್ಲರೂ ಸಂಪಾದನೆ ಮಾಡಿದ್ನ ನೀವು ಇಟ್ಕೋಬಹುದು, ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ನಾನು ಸಂಪಾದನೆ ಮಾಡಿದಂತ ಶಕ್ತಿಯನ್ನ ನಾನು ಇಟ್ಕೊಳಕ್ ಬರೋದಿಲ್ಲ, ಅದನ್ನ ಹಂಚ್ಬೇಕು. ಯಾರು ಪ್ರೀತಿಯಿಂದ ಇದ್ದೀರೋ ಅವ್ರು ನನ್ನ ಹತ್ರ ತಗೊಂಡು ಹೋಗ್ತಾನೆ ಇರ್ತೀರ, ಅದು ಗೊತ್ತಾಗೋದಿಲ್ಲ. ಅವಾಗ್ಲೇ ಎಲ್ಲರೂ ಹೇಳಿದ್ರು, ಇವತ್ತು ನಾನು ಅವಾಗ್ಲೂ ಒಂದ್ ಸ್ವಲ್ಪ ಜನ ಇದ್ರಿ. ನಾವು ಕಾವೇರಿ ದರ್ಶನವನ್ನ ಯಾಕೆ ಮಾಡ್ತೀವಿ ಅಂತಂದ್ರೆ, ಗಂಗೆಯನ್ನ ಕುರಿತು ಕವಿರತ್ನ ಕಾಳಿದಾಸ ಮಾತುಗಳನ್ನು ಹೇಳುವಂಥದ್ದು ಎಷ್ಟು ಸುಂದರವಾಗಿ ಹೇಳ್ತಾನೆ ಅವನು. ಬಹುಶಃ ಕವಿರತ್ನ ಕಾಳಿದಾಸ ಹೇಳಿದ್ದು ಅಂತ ಏನಂತಂದ್ರೆ, ಗಂಗೆ ಅನ್ನೋ ಪದವನ್ನ ಸೇರಿಸಿ ಏನಂತಾನಂತಂದ್ರೆ ವೇಶ್ಯ ದರ್ಶನಂ ಅಂತ ಹೇಳ್ತಾನೆ. ಗಂಗೆ ಹತ್ರ ಯಾಕೆ ಅಂತಂದ್ರೆ, ನಿನ್ನ ಬಳಿ ಎಲ್ಲರೂ ಬಂದು ಕರ್ಮವನ್ನ ಕಳ್ಕೊಂಡು ಹೋಗ್ತಾರೆ, ಮಿಂದು ಹೋಗ್ತಾರೆ. ಬಹಳ ಖುಷಿ ಅಂತ ಅನ್ನಿಸ್ತು ಇವತ್ತು ಅವರಿಗೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ, ನನ್ನ ಮಠಕ್ಕೆ ಪ್ರೀತಿಪೂರ್ವಕವಾಗಿ ಕರೆದಿ ಅವರಿಗೆ ಅಭಿನಂದಿಸಿದ್ದೀನಿ ನಾನು. ಆ ಭಾವಗಳು ಇಲ್ಲ ಅಂತ ಅಂದಾಗ ಏನ್ ತಗೊಂಡೋಗೋದೇನಿದೆ? ನಾನು ಬಹಳ ಸಲ ಅರ್ಚಕರಿಗೆ ದಂಡಿಸ್ತೀನಿ. ನಾನು ಯಾವ ದೇವಸ್ಥಾನಕ್ಕೆ ಹೋಗಿದ್ರೆ, ಒಂದ್ಸಲ ಯಡಿಯೂರು ದೇವಸ್ಥಾನ ನನಗೆ ಪ್ರಿಯವಾದದ್ದು, ನಾನು ಓದಿದ ಸ್ಥಳ. ಯಾರೋ ಒಬ್ರು MLA ಬರ್ತಾ ಇದ್ದಾರೆ ಅಂತೇಳಿ ಭಕ್ತರಿಗೆ ಬರ್ಲಲ್ಲಿ ಕಸ ಹೊಡಿತಾ ಇರ್ಬೇಕಾದ್ರೆ ಎಲ್ಲ ಕಾಲುಗಳಿಗೆ ತಗುಳಿಸ್ಕೊಂಡು ಆ ಸೆಕ್ಯೂರಿಟಿ ಗಾರ್ಡ್ ಇದ್ದವನು, ಏಯ್ ಎದುರಿಸಿ ಅವನ್ನೆಲ್ಲ ಎಲ್ಲ ಜನರನ್ನೆಲ್ಲ ಹಿಂಗೆ ತೆಳ್ಳೋದು ಎಲ್ಲ ಮಾಡ್ತಾ ಇದ್ದ. ನಾ ಹೊರಗೆ ಬಂದೆ, ಅವನ್ನ ಕರೆದೆ, ಹುಷಾರ್. ದೇವಸ್ಥಾನ ಅಂತ ಅಂದ್ರೆ ನೋಡ್ಲಿಕ್ಕೆ ಆನಂದಿಸಕ್ಕೆ ಜನ ಬಂದಿರ್ತಾರೆ. ಭಕ್ತರ ಹೃದಯ ಮಂದಿರ ಅಂದ್ರೆ ದೇವಾಲಯಗಳಿರ್ತವೆ. ಅವ್ರಿಗೆ ಸ್ವಾತಂತ್ರ್ಯ ಇಲ್ಲದೆ ಅವ್ರು ಕೊಡೋ ಉಂಡಿ ಕಾಸಿದೆಯಲ್ಲ, ಆ ಉಂಡಿ ಕಾಸಲ್ಲಿ ನಿಮಗೆ ಸಂಬಳ ಸಿಗ್ತಾ ಇರೋದು. ಅವ್ರು ಭಿಕ್ಷೆ ಕೊಟ್ಟಿದ್ದು, ಅವ್ರು ಹಾಕಿದ್ದ ಹಣದಲ್ಲಿ ನೀವು ಸಂಬಳ ತಗೊಳ್ತಾ ಇರೋದು. ಅವ್ರು ಬಂದವ್ರನ್ನ ಗೌರವದಿಂದ ಕಾಣಬೇಕಾಗಿರೋದು ದೇವಸ್ಥಾನಗಳಲ್ಲಿ. ಅವರಿಗೆ ಆನಂದ ಮಾಡ್ಲಿಕ್ಕೆ ಮತ್ತು ತೊಂದರೆ ಕೊಡ್ಲಿಕ್ಕೆ, ಆನಂದ ಅನುಭವಿಸ್ಲಿಕ್ಕೆ ಬಿಡಬೇಕು, ಆನಂದವನ್ನ ಕಿತ್ಕೊಳ್ಳುವಂತ ಕೆಲಸ ಆಗಬಾರದು ಅಂತೇಳಿ ಆ ಮ್ಯಾನೇಜರ್ ಕರೆದು ಮಿನಿಸ್ಟ್ರಿಗೆ ಫೋನ್ ಮಾಡ್ತೀನಿ, ನಿನ್ ಸಸ್ಪೆಂಡ್ ಮಾಡ್ತೀನಿ ಅಂತೇಳಿ ಕುತ್ಕೊಂಡು ಎಲ್ಲ ಲೆಟರ್ ಬರೋದಿಲ್ಲ. ಆಮೇಲೆ ಎಲ್ಲರೂ ಬಂದು ಕ್ಷಮಾಪಣೆ, ಇನ್ನೊಂದ್ಸಲ ಬಂದಾಗ ನೀವು ನೋಡಿ ಸ್ವಾಮೀಜಿ, ಆ ಥರ ಇತ್ತು ಅಂದ್ರೆ ನೀವು ಖಂಡಿತವಾಗ್ಲೂ ಹೇಳಿ ಅಂತೇಳಿ. ನಾನು ಯಾವ ಸ್ಥಳಕ್ಕೆ ಹೋಗ್ತೀನಿ ದಾಸ, ಅದಕ್ಕೆ ಗಂಗಾ ದರ್ಶನಂ ಪುಣ್ಯಂ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾರು ನದಿಯ ದರ್ಶನವನ್ನ ಮಾಡ್ತೀವೋ ಅದು ಪುಣ್ಯದ ಫಲಕ್ಕಾಗಿ ನಾವು ಇಟ್ಕೊಳ್ತೀವಿ.
ಸ್ಪರ್ಶಣಂ ಪಾಪನಾಶನಂ ಅಂತ ಎರಡು ಕೈಗಳನ್ನ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತೀವಿ. ನನಗೆ ಜೀವನದಿ ಕಾವೇರಿ, ನಮ್ಮ ಬೆಳೆ ಆಗ್ಬೋದು, ನಮ್ಮ ದಾಹ ಆಗ್ಬೋದು, ಎಲ್ಲ ತೀರ್ಸಿದ್ಯಾ ತಾಯಿ. ನಂದೇನಾದ್ರೂ ಲೋಪದೋಷ ಆಗಿದ್ರೆ ನನ್ ಕ್ಷಮಿಸು ಅಂತ ಕೇಳ್ಕೊಳ್ಳೋಕೆ ಪಾಪನಾಶಿನಿ. ಹಾಗೆ ನಾವು ತೀರ್ಥಗಳನ್ನ ತಗೋಬೇಕಾದ್ರೆ ಆಚಮ್ಯ ಮಾಡ್ತೀವಿ. ಹೀಗೆ ಬೆಳ್ಳುಗಳನ್ನ ಇಟ್ಕೊಳ್ತಾ ಎರಡು ತುಟಿಗಳ ನಡುವೆ, ಬಹಳ ಜನ ಅನ್ಕೊಳ್ತಾರೆ ಅದನ್ನ ತುಟಿ ಕುಡಿದ್ರು ಅಂತ ಅನ್ಕೊಳ್ತಾರೆ. ಆ ತುಟಿ ಕುಡಿಯಕ್ ಬರಲ್ಲ ಅದು ನೀರನ್ನ. ಎರಡು ತುಟಿಗಳ ಮಧ್ಯ ಆ ನೀರನ್ನ ಸೂಕ್ಸಿ ಋಗ್ವೇದಾಯ ಸ್ವಾಹ, ಎರಡನೇ ಬಾರಿ ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವವೇದಾಯ ಸ್ವಾಹ, ಈಗ ಎರಡು ಕೈಗಳನ್ನ ಒರೆಸ್ಕೊಳ್ತಾರೆ. ಅಂದ್ರೆ ಯಾವ ದೇವರಿಗೆ ಅರ್ಘ್ಯಗಳನ್ನ ಕೊಡಬೇಕಾದ್ರೂ ಸಹ ಆಚಮೆ ಮಾಡ್ಬೇಕಾದ್ರೆ ಅದಕ್ಕೆ ಚುಂಬನಂ ಕೋಟಿ ತೀರ್ಥಂಚ. ಅಂದ್ರೆ ಈ ತುಟಿಗೆ ಸೋಕಿರೋದ್ರಿಂದ ಅದಕ್ಕೆ ಚುಂಬನ ಅಂತ ಕರೀತಾನೆ ಕವಿರತ್ನ ಕಾಳಿದಾಸ. ಹೋಗ್ತವೆ, ಅದನ್ನ ಯಾರು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಈ ನಾನು ಅನ್ನೋ ಭಾವಗಳನ್ನ ಇಟ್ಟುಕೊಂಡು ಯಾರು ಸಾಧನೆ ಮಾಡ್ತಾರೋ ಅದನ್ನ ನಾನು ಸಾಧನೆ ಅಂತ ಹೇಳೋದಿಲ್ಲ ಅನ್ನೋ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಿದೆ. ನಮ್ಮ ಎಡಗಡೆ ಬಲಗಡೆ ಭಾಗದವರು ಮೊಬೈಲ್ಗಳನ್ನ ಬಿಡಿ, ಊಟ ಬಡಿಸೋರಿದ್ರೆ ಒಂದು 5 ನಿಮಿಷ ಸಮಾಧಾನವಾಗಿ ಕೂತ್ಕೊಳ್ರಿ, ಬೇರೆ ಕೆಲಸ ಮಾಡೋದು ಬೇಡ. ಒಂದು ಶಿಷ್ಟಾಚಾರ ಅಂತ ನೀವು ಕಲೀಲೇಬೇಕು. ಯಾವ ಬ್ಯಾಕ್ ಸೈಡ್ ಯಾರಿದ್ದಾರೆ ಮುಂದೆ ಬನ್ನಿ ಈ ಕಡೆ. ಯಾರ ಹೆತ್ತಿಗಳು ಈ ಸಮಾಧಾನ ಇದೆಯಲ್ಲ. ಚಂದ್ರವನದ ನೀರು ನೋಡಿದ್ರಿ, ಕಾವೇರಿ ನೀರು ತಿಳಿಯಾಗಿ ಹರಿದಾಡ್ತಾ ಇದೆ. ನೀವೆಲ್ಲ ಕಾಲ್ಗಳನ್ನ ಹಾಕಿ ಎಲ್ಲ ಓಡಾಡಿ ಬಂದ್ಮೇಲೆ ಹೆಂಗಿತ್ತು ನೀರದು?
ಕಲಸ್ಕೊಳ್ಳುತ್ತೆ,
ಗೊಜ್ಜೆ ಆಗಿತ್ತದು. ನಾವೆಲ್ಲಿ ಬರ್ತೀವಿ ಪುಣ್ಯಕ್ಷೇತ್ರಕ್ಕೆ, ಅಲ್ಲಿ ಪಡ್ಕೊಳ್ಳೋದು ಏನು ಅಂತ ನಾವ್ ಯಾರು ಯೋಚನೆ ಮಾಡ್ತಾನೆ ಇಲ್ಲ. ಸುಮ್ಮನೆ ಬರ್ತೀವಿ, ಸುಮ್ಮನೆ ಹೋಗ್ತೀವಿ. ಕಾರ್ಯಕ್ರಮ ಇವತ್ತು ಮೈಸೂರಲ್ಲಿತ್ತು. ನನಗೆ ಇನ್ವಿಟೇಷನ್ ಕೊಡಕ್ ಬಂದ್ರು. ಇನ್ವಿಟೇಷನ್ ಕೊಡ್ಬೇಕಾದ್ರೆ ಯೋಗದ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡ್ತಾ ಇದ್ದು. ಯೋಗಶಾಸ್ತ್ರ ದೊಡ್ಡವರು ಮಾಡ್ಲಿಕ್ಕೆ, ದೊಡ್ಡವರು ಆಗ್ಲಿಕ್ಕೆ ಯೋಗಶಾಸ್ತ್ರ ಇಲ್ಲ. ಯಾರು ಯೋಗಶಾಸ್ತ್ರವನ್ನ ಕಲಿತಾರೋ ಮಾಡ್ತಾರೋ ಅವ್ರ ಹೃದಯ ಹೇಗಿರ್ಬೇಕಂದ್ರೆ ವಯಸ್ಸಾಗ್ತಾ ಆಗ್ತಾ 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 ಯಾರಿಗೆ ಮಕ್ಕಳಂತೆ ಮನಸ್ಸಿದೆಯೋ ಅವರು ಯೋಗ ಸಾಧಕರು ಅಂತ ಕರಿತೀವಿ ನಾವು. ಯಾರಿಗೆ ಮಕ್ಕಳ ಭಾವ ಇರೋದಿಲ್ಲ ಅವ್ರನ್ನ ಯೋಗ ಸಾಧಕರು ಅಂತ ಕರೀಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಯಾವಾಗಲೂ ಯೋಗ ಸಾಧನೆ ಅನ್ನೋದು ಒಳಗಡೆ ನಾವು ಮಗು ಆಗ್ತಾನೆ ಇರಬೇಕು. ಮಗು ಆಗ್ಲಿಕ್ಕೆ ಸಾಧನೆ ಮಾಡ್ತಾ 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 ಕಟ್ಟ ಕಡೆಯಲ್ಲಿ ಆ ವಾಪಸ್ ನಾವು ಹುಟ್ಟಿದಾಗ ಹೇಗಿರ್ತೀವಿ ಹಾಗೆ ಯಾವಾಗ ಹಾಕ್ತೀವೋ ಅದು ಮೋಕ್ಷ ಅಂತ ಕರಿತೀವಿ, ಅದಕ್ಕೆ ಮುಕ್ತಿ ಅಂತ ಕರಿತೀವಿ. ಆ ಸಾಧನೆ ಈಗ ಯಾರೂ ಮಾಡ್ತಾ ಇಲ್ಲ. ಎಲ್ಲರೂ ಸಾಧನೆ ಮಾಡ್ತಾ ಇರೋದು ಏನು ಅಂತ ಅಂದ್ರೆ, ನಾನು ಅನ್ನೋದ್ರಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ ಬಹಳ ಜನ, ನನ್ನಿಂದ ಅಂತ ಬಹಳ ಜನ ಸಾಧನೆ ಮಾಡ್ತಾ ಇದ್ದಾರೆ, ನಾನಿಲ್ಲ ಅಂತ ಅಂದ್ರೆ ಏನೂ ಇಲ್ಲ ಅಂತ ಸಾಧನೆ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರ ಸಾಧನೆಗಳು ಏನಪ್ಪಾ ಅಂತ ಅಂದ್ರೆ,
ಇದು wrightnews.